ಆತ್ಮೀಯರೇ, ಇವತ್ತು ನಾವು ನಮ್ಮ ದ್ವಿತೀಯ ಪಿ ಯು ಸಿಯ ಕನ್ನಡ ಪಠ್ಯಪುಸ್ತಕದಲ್ಲಿ ಅದು ಗದ್ಯ ಭಾಗದಲ್ಲಿ ಈಗಾಗಲೇ ಹಲವಾರು ಲೇಖನಗಳನ್ನು ಅಂದರೆ ಪಾಠಗಳನ್ನು ನಾವೆಲ್ಲ ಸೇರಿ ಚರ್ಚೆ ಮಾಡಿದ್ದೀವಿ. ಇವತ್ತೂ ಕೂಡ ಗದ್ಯ ಭಾಗದ ಒಂದು ವಿಶೇಷ ಲೇಖನ, ಸಣ್ಣ ಕಥೆ ಮಾದರಿಗೆ ಸೇರಿರ್ತಕ್ಕಂಥ ಒಂದು ವಿಶೇಷ ಲೇಖನ ಎಚ್ ನಾಗವೇಣಿಯವರು ಬರೆದಿರ್ತಕ್ಕಂಥ ಧಣಿಗಳ ಬೆಳ್ಳಿ ಲೋಟ ಅಂತಕ್ಕಂಥ ಒಂದು ಗದ್ಯ ಭಾಗವನ್ನು, ಅಂದರೆ ಈ ಗದ್ಯ ಪಾಠವನ್ನು ಇವತ್ತು ನಾವು ನೀವೆಲ್ಲ ಸೇರಿ ವಿಶ್ಲೇಷಣೆ ಮಾಡೋಣ. ಅದಕ್ಕಿಂತ ಪೂರ್ವದಲ್ಲಿ ಈ ಲೇಖನವನ್ನು ನಮಗೆ ಕೊಟ್ಟಂಥ, ಅಂದರೆ ಲೇಖನವನ್ನು ರಚನೆ ಮಾಡಿರ್ತಕ್ಕಂಥ ಎಚ್ ನಾಗವೇಣಿ ಅವರ ಪರಿಚಯವನ್ನು ನಾವು ಇಲ್ಲಿ ಕಿರು ಪರಿಚಯವನ್ನು ಮಾಡಿಕೊಳ್ಳೋಣ. ಎಚ್ ನಾಗವೇಣಿಯವರು ಮಂಗಳೂರಿನ ಹೊನ್ನಕಟ್ಟೆ ಎಂಬ ಸ್ಥಳದಲ್ಲಿ ಜನಿಸ್ತಾರೆ. ಇವರ ಜನನ ಇಪ್ಪತ್ತೊಂಬತ್ತು ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತೆರಡು. ಆಮೇಲೆ ಇವರು ಮಾಹಿತಿ ವಿಜ್ಞಾನದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರ್ತಕ್ಕಂಥವ್ರು, ಹಾಗೆಯೇ ವೈಜ್ಞಾನಿಕ ಲೇಖನಗಳನ್ನು ಬರೆದಿರ್ತಕ್ಕಂಥವ್ರು. ಹಾಗೆಯೇ ಪ್ರಪ್ರಥಮ ಬಾರಿಗೆ ಕೋಲ್ಕತ್ತಾದ ರಾಷ್ಟ್ರೀಯ ಗ್ರಂಥಾಲಯದ ಕೇಂದ್ರೀಯ ಪರಾವರ್ತನೆಯಲ್ಲಿ ಇವರು ತಮ್ಮ ಸೇವೆಯನ್ನು ಪ್ರಾರಂಭ ಮಾಡಿದರು. ಸದ್ಯ ಹಂಪಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಮುಖ್ಯ ಗ್ರಂಥಪಾಲಕಿಯಾಗಿ ಇವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಸಾಮಾನ್ಯವಾಗಿ ಇಲ್ಲಿ ನಾಗವೇಣಿಯವರ ಈ ಕಥೆಯಲ್ಲಿ, ಧಣಿಗಳ ಬೆಳ್ಳಿ ಲೋಟ ಅನ್ನುವಂಥ ಈ ಕಥೆಯಲ್ಲಿ ಕರಾವಳಿ ಭಾಗದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಹಿನ್ನೆಲೆಯನ್ನು ನೋಡುವುದರ ಜೊತೆಗೆ ಕೆಲವಷ್ಟು ವಿಶೇಷ ಅನಿಸ್ತಕ್ಕಂಥ, ಏನು ಬರಹದಲ್ಲಿ ವಿಶೇಷ ಅನಿಸುವಂಥ ಕೆಲವಷ್ಟು ವಿಷಯಗಳನ್ನು ನಾವು ಈ ಲೇಖನದಲ್ಲಿ ತಿಳ್ಕೊಳ್ತೇವೆ. ಸರಿ, ಮುಂದೆ ನಾವು ಲೇಖನ ಓದುವಂಥ ಸಂದರ್ಭದಲ್ಲಿ ನಮಗೆಲ್ಲ ಅದು ಗಮನಕ್ಕೆ ಬರ್ತಕ್ಕಂಥದ್ದು. ಇವರು ರಚನೆ ಮಾಡಿರ್ತಕ್ಕಂಥ ಕೆಲವಷ್ಟು ಕೃತಿಗಳನ್ನು ನಾವಿಲ್ಲಿ ನೋಡೋದಾದರೆ, ಗಾಂಧಿ ಬಂದ ಅನ್ನುವಂಥ ಒಂದು ಕಾದಂಬರಿ, ನಾಲ್ಕನೇ ನೀರು, ಮೀಯುವ ಆಟ, ಇವೆಲ್ಲ ಕಥಾ ಸಂಕಲನಗಳು. ವಸುಂಧರೆಯ ಜ್ಞಾನ ಅಂತಕ್ಕಂಥದ್ದು ಒಂದು ಪ್ರಬಂಧಗಳ ಸಂಕಲನ. ಹಾಗೆಯೇ ಸೂರ್ಯನಿಗೆ ಒಂದು ವೀಳೆ ಅನ್ನುವಂಥದ್ದು ಇದೊಂದು ಅಂಕಣ ಬರಹಗಳ ಸಂಗ್ರಹ. ಅದೇ ರೀತಿಯಾಗಿ ಕೊಡಗಿನ ಗೌರಮ್ಮನವರ ಬಗ್ಗೆ ಕೃತಿಯನ್ನು ರಚನೆ ಮಾಡಿರ್ತಕ್ಕಂಥದ್ದು.
ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರ ಬಗ್ಗೆ ರಂಗಸಂಪನ್ನ ಕಂಬಾರ ಅನ್ನುವಂಥ ಕೃತಿಯನ್ನು ರಚನೆ ಮಾಡಿರ್ತಕ್ಕಂಥದ್ದು. ಆಮೇಲೆ ಸಾರ ವಿಸ್ತಾರ, ತಿರುಳು ತೋರಣ ಇವೆಲ್ಲ ಇನ್ನಿತರ ಅವರ ಪ್ರಮುಖವಾಗಿರ್ತಕ್ಕಂಥ ಕೃತಿಗಳು ನಾವಿಲ್ಲಿ ಗಮನಿಸ್ಬೋದು. ಹಾಗೆಯೇ ಗಾಂಧಿ ಬಂಧ ಅನ್ನುವಂಥ ಕಾದಂಬರಿಯು ಇವತ್ತು ರಂಗ ಸಜ್ಜಿಕೆಯಲ್ಲಿ ಪ್ರದರ್ಶನಗೊಂಡು ಸಾಕಷ್ಟು ಜನಮನ್ನಣೆಯನ್ನು ಗಳಿಸಿರ್ತಕ್ಕಂಥ ಒಂದು ಕೃತಿ. ಅಂದರೆ ರಂಗದ ಮೇಲೆ ಇದೊಂದು ನಾಟಕವಾಗಿ ಏನು ಪ್ರದರ್ಶನಗೊಂಡಿರ್ತಕ್ಕಂಥದ್ದು. ಹೀಗೆ ಈ ರೀತಿ ಸಾಹಿ ಸಾಹಿತ್ಯ ಕೃಷಿಯನ್ನು ಮಾಡಿರ್ತಕ್ಕಂಥ ಎಚ್ ನಾಗವೇಣಿಯವರಿಗೆ ಹಲವಾರು ಪ್ರಶಸ್ತಿ ಪುರಸ್ಕಾರಗಳನ್ನು ಬಂದಿರೋದನ್ನು ನಾವಿಲ್ಲಿ ನೋಡ್ತೀವಿ. ಇಲ್ಲೇ ಅವರಿಗೆ ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಚದುರಂಗ ಪ್ರಶಸ್ತಿ, ಎಸ್ ಎಸ್ ಬೂಸ್ನೂರ್ ಮಠ ಪ್ರಶಸ್ತಿ, ಗೀತಾ ದೇಸಾಯಿ ಪ್ರಶಸ್ತಿ, ಹೀಗೆ ಇನ್ನೂ ಹಲವಾರು ಪುರಸ್ಕಾರಗಳು ಎಚ್ ನಾಗವೇಣಿಯವರಿಗೆ ಬಂದಿರತಕ್ಕಂಥದ್ದನ್ನು ನಾವು ಗಮನಿಸ್ಬೋದು. ಇದು ಅವರ ಬಗ್ಗೆ ಇರತಕ್ಕಂಥ ನಮಗೆ ಬಹುಶಃ ವಿದ್ಯಾರ್ಥಿ ದಿಶೆಯಲ್ಲಿ ಬೇಕಾಗ್ತಕ್ಕಂಥ ಒಂದಷ್ಟು ಕಿರುಪರಿಚಯ, ನಾಗವೇಣಿಯವರ ಒಂದು ಕಿರುಪರಿಚಯ. ಇನ್ನು ಈ ಸಣ್ಣ ಕತೆ, ಬಹುಶಃ ಸಣ್ಣ ಕತೆ ಅಂತಕ್ಕಂಥದ್ದು ಒಂದು ವಿಶೇಷ ಪ್ರಕಾರ. ಬಹುಶಃ ಕನ್ನಡ ಸಾಹಿತ್ಯದಲ್ಲಿ ಕಥಾ ಸಾಹಿತ್ಯಕ್ಕೆ ಒಂದು ಅದರದೇ ಆಗಿರ್ತಕ್ಕಂಥ ಒಂದು ವಿಶಾಲ ಏನು ಒಂದು ಕ್ಷೇತ್ರ ಇರತಕ್ಕಂಥದ್ದು. ನಾವೆಲ್ಲ ಈ ಪಂಚತಂತ್ರ ಕಥೆಗಳು, ವಡ್ಡಾರಾಧನೆ ಕಥೆಗಳು, ಶಿವಕೋಟ್ಯಾಚಾರ್ಯನ ವಡ್ಡಾರಾಧನೆ, ಆಮೇಲೆ ದುರ್ಗಶಿವನ ಪಂಚತಂತ್ರ ಕಥೆಗಳು, ಇವುಗಳನ್ನೆಲ್ಲ ಈಗಾಗಲೇ ನಾವು ಸಾಕಷ್ಟು ಅವುಗಳ ಜನಪ್ರಿಯತೆಯನ್ನು, ಆ ಕಥೆಗಳ ಸಂದೇಶಗಳನ್ನು, ಆ ಕಥೆಗಳ ನಿರೂಪಣಾ ಶೈಲಿಯನ್ನು ನಾವೆಲ್ಲ ಗಮನಿಸ್ತಿದ್ದೀವಿ. ಇನ್ನು ಶಿವಕೋಟ್ಯಾಚಾರ್ಯನ ವಡ್ಡಾರಾಧನೆ ಕಥೆಗಳ ಬಗ್ಗೆ ಹೇಳಬೇಕು ಅಂತಂದರೆ ಅವೆಲ್ಲ ಧಾರ್ಮಿಕ ಹಿನ್ನೆಲೆಯಲ್ಲಿ ತತ್ವ ಸಂದೇಶಗಳನ್ನು ನೀಡ್ತಕ್ಕಂಥ ಕಥೆಗಳಾಗಿರ್ತಕ್ಕಂಥ. ಒಟ್ಟಾರೆ ಕನ್ನಡ ಸಾಹಿತ್ಯದಲ್ಲಿ ಈ ಕಥಾ ಸಾಹಿತ್ಯಕ್ಕೆ ತನ್ನದೇ ಆಗಿರ್ತಕ್ಕಂಥ ಒಂದು ಭದ್ರವಾದ ಅಡಿಪಾಯ ಇತ್ತು ಅನ್ನೋದನ್ನು ನಾವು ಈ ಹಿಂದೆಲ್ಲ ಗುರುತಿಸ್ಕೊಳ್ತೇವೆ. ನಂತರ ಈ ಕಥಾ ಸಾಹಿತ್ಯಕ್ಕೆ ಆಧುನಿಕ ಕನ್ನಡದಲ್ಲಿ ಅದೇ ಕಥಾ ಸಾಹಿತ್ಯ ಮುಂದುವರಿತಾ ಬಂತು. ಆದರೆ ಇಲ್ಲಿ ರಚನಾ ಶೈಲಿ ಅಥವಾ ನಿರೂಪಣಾ ಶೈಲಿ ಅಥವಾ ವಸ್ತುವನ್ನು ಕಾಣತಕ್ಕಂಥ ವಿಭಿನ್ನ ದೃಷ್ಟಿಕೋನ ಇವುಗಳ ಕಾರಣದಿಂದ ಈ ಸಣ್ಣ ಕಥೆಗಳಂತಕ್ಕಂಥದ್ದು ಒಂದು ವಿಶೇಷ ಸಾಹಿತ್ಯ ಪ್ರಕಾರವಾಗಿ ಬೆಳೆದು ಬಂದಿರತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಅದರ ವಿಶೇಷವಾಗಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರನ್ನು ನಾವು ಸಣ್ಣ ಕಥೆಗಳ ಜನಕ ಅಂತ ತಿಳ್ಕೊಂಡು ಕೂಡ ಇಲ್ಲಿ ಕರೀತಾ ಇದ್ದೀವಿ. ಅಂದರೆ ಅದರ ಈ ಹೊಸ ತಲೆಮಾರಿಗೆ ಆ ಕಥಾ ಸಾಹಿತ್ಯವನ್ನು ವಿಭಿನ್ನ ಶೈಲಿಯಲ್ಲಿ ಮತ್ತು ಒಂಥರ ವಿಭಿನ್ನ ನಿರೂಪಣೆಯಲ್ಲಿ ನಮಗೆ ಕ ಒದಗಿಸಿಕೊಟ್ಟಿರ್ತಕ್ಕಂಥವ್ರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು.
ಹೀಗಾಗಿ ಕನ್ನಡ ಸಾಹಿತ್ಯದಲ್ಲಿ ಕನ್ನಡದ ಈ ಕನ್ನಡ ಸಾಹಿತ್ಯದ ಸಣ್ಣ ಕಥೆಗಳು ಅಂತಕ್ಕಂಥ ಒಂದು ಈ ಸಾಹಿತ್ಯ ಪ್ರಕಾರ ಏನಿದೆಯಲ್ಲ, ಇದು ಬಹುಶಃ ಒಂದು ವಸ್ತುವನ್ನು ಅತ್ಯಂತ ಸರಳೀಕರಣಗೊಳಿಸಿ ವಾಸ್ತವದ ಹಿನ್ನೆಲೆಯಲ್ಲಿ ಆ ವಸ್ತುವನ್ನು ಏನು ನಾನಾ ದೃಷ್ಟಿಕೋನದ ಹಿನ್ನೆಲೆಯಲ್ಲಿ ಅದನ್ನು ನೋಡಿ ಪರಿಪೂರ್ಣವಾಗಿ ಸ್ವಲ್ಪ ಒಂದು ಬರಹದಲ್ಲಿ ಅಥವಾ ಸ್ವಲ್ಪ ಅವಧಿಯಲ್ಲಿ ಒಂದು ಚಿಕ್ಕ ಗಾತ್ರದಲ್ಲಿ ಈ ಥರನ ಆ ವಸ್ತುವಿನ ಏನು ತಿಳುವಳಿಕೆಯನ್ನು ಅಥವಾ ಆ ಜ್ಞಾನವನ್ನು ಅಥವಾ ಅದರ ಬಗೆಗಿರ್ತಕ್ಕಂಥ ಒಂದು ಏನು ಚಿಂತನೆಯನ್ನು ಹಚ್ಚತಕ್ಕಂಥದ್ದು ಅಥವಾ ಕೊಡ್ತಕ್ಕಂಥದ್ದು ಈ ಸಣ್ಣ ಕಥೆಗಳ ಒಂದು ಉದ್ದೇಶ. ಹೀಗಾಗಿ ಸಣ್ಣ ಕಥೆಗಳು ಇವತ್ತು ಓದುಗರ ಮನಸ್ಸನ್ನು ಆಕರ್ಷಣೆ ಮಾಡುವಲ್ಲಿ ಯಶಸ್ವಿಯಾಗಿವೆ ಅಂತ ತಿಳ್ಕೊಂಡು ನಾವು ಹೇಳ್ಬೋದು. ಯಾಕಂದರೆ ಒಂದು ಕಾದಂಬರಿ ಕಟ್ಟಿಕೊಡ್ತಕ್ಕಂಥ ಏನು ಜ್ಞಾನವನ್ನು ಅಥವಾ ಕಾದಂಬರಿ ಕಟ್ಟಿಕೊಡ್ತಕ್ಕಂಥ ವಿಷಯವನ್ನು ಒಂದು ಸಣ್ಣ ಕತೆ ಕಟ್ಟಿಕೊಡ್ತಕ್ಕಂಥದ್ದು. ಇಡೀ ಕಾದಂಬರಿಯ ವಸ್ತುವನ್ನು ಒಂದು ಸಣ್ಣ ಕಥೆಯ ವಸ್ತುವಾಗಿ ಅದನ್ನು ಏನು ರಚನೆ ಮಾಡಿ ಆ ಅದರ ಪರಿಪೂರ್ಣತೆಯನ್ನು ತಿಳಿಸ್ಕೊಡ್ತಕ್ಕಂಥದ್ದು ಸಣ್ಣ ಕಥೆಯ ಒಂದು ವಿಶೇಷ. ಹೀಗಾಗಿ ಕನ್ನಡ ಸಾಹಿತ್ಯದಲ್ಲಿ ಸಣ್ಣ ಕಥೆ ಅಂತಕ್ಕಂಥದ್ದು ಒಂದು ಜನಪ್ರಿಯವಾಗಿರ್ತಕ್ಕಂಥ ಸಾಹಿತ್ಯ ಪ್ರಕಾರ. ಇವತ್ತು ಕಾವ್ಯ, ನಾಟಕ, ಪ್ರಬಂಧ, ವಿಮರ್ಶೆ, ಪ್ರವಾಸ ಕಥನ ಹೀಗೆಲ್ಲ ಬೇರೆ ಬೇರೆ ಇದ್ರೂ ಕೂಡ ಅವುಗಳ ಹಾಗೆಯೇ ಇದು ಕೂಡ ಒಂದು ಜನಪ್ರಿಯ ಮತ್ತು ಜನಗಳ ಮನಸ್ಸನ್ನು ಆಕರ್ಷಣೆ ಮಾಡ್ತಕ್ಕಂಥ ಒಂದು ಸಾಹಿತ್ಯ ಪ್ರಕಾರ ಅಂತ. ಹಾಗೆಯೇ ಅದೇ ರೀತಿಯಾಗಿ ಇಲ್ಲಿ ಬರ್ತಕ್ಕಂಥ ಧಣಿಗಳ ಬೆಳ್ಳಿ ಲೋಟ ಅಂತಕ್ಕಂಥದ್ದು ಕೂಡ ಒಂದು ಸಣ್ಣ ಕಥೆಯಲ್ಲಿ ಅದು ವಿಶೇಷವಾಗಿ ಕರಾವಳಿ ಭಾಗದ ದೃಶ್ಯಗಳನ್ನು, ಕರಾವಳಿ ಭಾಗದ ಸಾಮಾಜಿಕ ಜೀವನವನ್ನು, ಕರಾವಳಿ ಭಾಗದ ಆ ಭಾಷಾ ವೈಶಿಷ್ಟ್ಯವನ್ನು ಈ ಕಥೆಗಳಲ್ಲಿ, ಅದು ಈ ಧಣಿಗಳ ಬೆಳ್ಳಿ ಲೋಟ ಕಥೆಯಲ್ಲಿ ನಾವೆಲ್ಲ ಕೇಳ್ಬೋದು. ಈ ಮುಂದೆ ನಾವೆಲ್ಲ ಪಾಠ ನೋಡ್ತಾ ಹಾಗೆ ಹೋದ ಹಾಗೆಲ್ಲ ಈ ಎಲ್ಲ ಅಂಶಗಳು ನಮ್ಮ ಗಮನಕ್ಕೆ ಬರುವುದನ್ನು ನಾವು ಕಂಡುಕೋಬಹುದು. ಇನ್ನು ಈ ದೇಶದಲ್ಲಿ ಹಲವಾರು ಬಗೆಯ ತಾರತಮ್ಯಗಳು ಇರೋದನ್ನು ನಾವು ಗಮನಿಸ್ತೀವಿ. ಅದು ಜಾತಿಯ ತಾರತಮ್ಯ ಇರಬಹುದು, ಲಿಂಗ ತಾರತಮ್ಯ ಇರಬಹುದು, ಅಥವಾ ಶ್ರೀಮಂತಿಕೆಯ ತಾರತಮ್ಯ ಇರಬಹುದು. ಇನ್ನು ಈ ರೀತಿ ಬೇರೆ ಬೇರೆ ತಾರತಮ್ಯಗಳು ಈ ದೇಶದಲ್ಲಿ ಬಹುಶಃ ಪ್ರಾಚೀನ ಭಾಗದಿಂದಲೂ ಕೂಡ, ಪ್ರಾಚೀನ ಕಾಲದಿಂದಲೂ ಕೂಡ ಆ ಥರದ ಒಂದು ತಾರತಮ್ಯ ವ್ಯವಸ್ಥೆ ನಮ್ಮಲ್ಲಿ ನಡೆದುಕೊಂಡು ಬಂದಿರತಕ್ಕಂಥದ್ದು. ಇವತ್ತು ಶ್ರೀಮಂತರು ಬಡವರನ್ನು ಕಾಣ್ತಕ್ಕಂಥ ದೃಷ್ಟಿಕೋನ, ಶ್ರೀಮಂತರು ಕೂಲಿ ಕಾರ್ಮಿಕರನ್ನು ನೋಡ್ತಕ್ಕಂಥ ದೃಷ್ಟಿಕೋನ, ಆಮೇಲೆ ಧನಿಕರು ನಿರ್ಗತಿಕರನ್ನು ನೋಡ್ತಕ್ಕಂಥ ದೃಷ್ಟಿಕೋನ, ಅಥವಾ ಜಾತಿ ವ್ಯವಸ್ಥೆಗೆ ಬಂದಾಗ ಮೇಲ್ವರ್ಗದವರು ಕೆಳವರ್ಗದವರನ್ನು ನೋಡ್ತಕ್ಕಂಥ ದೃಷ್ಟಿಕೋನ, ಇನ್ನು ಲಿಂಗ ಅಂತ ಬಂದಾಗ ಪುರುಷರು ಸ್ತ್ರೀಯರನ್ನು ನೋಡ್ತಕ್ಕಂಥ ದೃಷ್ಟಿಕೋನ, ಹಿರಿಯರು ಕಿರಿಯರನ್ನು ನೋಡ್ತಕ್ಕಂಥ ದೃಷ್ಟಿಕೋನ, ಒಟ್ಟಾರೆ ಈ ರೀತಿ ಹಲವಾರು ತಾರತಮ್ಯಗಳು ಈ ದೇಶದ ಇತಿಹಾಸದಲ್ಲಿ ದಾಖಲಾಗಿರೋದನ್ನು ನಾವೆಲ್ಲ ಗಮನಿಸ್ತೀವಿ. ಈ ತಾರತಮ್ಯಗಳ ವಿರುದ್ಧ, ಇಷ್ಟೆಲ್ಲ ತಾರತಮ್ಯಗಳಿದ್ದಾಗಲೂ ಕೂಡ ಆ ತಾರತಮ್ಯಗಳ ವಿರುದ್ಧ ಸಾಹಿತ್ಯಿಕವಾಗಿ ಅಥವಾ ಮೌಖಿಕವಾಗಿ ಅಥವಾ ಧಾರ್ಮಿಕವಾಗಿ ಹಲವಾರು ಚಳುವಳಿ ಚಳುವಳಿಗಳು ನಡೆದಿರೋದನ್ನು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಆಯಾ ಕಾಲಕ್ಕೆ ಸಂತರು, ಶರಣರು, ಜ್ಞಾನಿಗಳು, ಸಮಾಜ ಸುಧಾರಕರು, ಈ ರೀತಿ ಹಲವಾರು ಜನ ಸ ಈ ಜಗತ್ತಿನಲ್ಲಿ ಅವತರಿಸಿ ಅವುಗಳ ವಿರುದ್ಧ ಹೋರಾಟ ಮಾಡಿ ಅವುಗಳ ಬಗೆಗಿನ ಒಂದು ಚಿಂತನೆಯನ್ನು ಮಾಡಿ ಸಾಮಾನ್ಯ ಜನಗಳಿಗೆ ಅವುಗಳ ಒಂದು ಸತ್ವವನ್ನು ತಿಳಿಸಿ ಹೇಳಿರ್ತಕ್ಕಂಥದ್ದು, ಆಮೇಲೆ ಇದರ ವಿರುದ್ಧ, ತಾರತಮ್ಯದ ವಿರುದ್ಧ ಹೋರಾಟ ಮಾಡಿರುವಂಥದ್ದನ್ನು ನಾವೆಲ್ಲ ಗಮನಿಸಿ. ಇದು ಇಡೀ ಜಾಗತಿಕ ಇತಿಹಾಸದಲ್ಲಿ ನಡೆದುಕೊಂಡು ಬಂದಿರತಕ್ಕಂಥದ್ದು. ಅದು ವಿಶೇಷವಾಗಿ ಭಾರತದಲ್ಲಿ ಇದಕ್ಕೆ ಹೆಚ್ಚು ಒಂದಷ್ಟು ನೆಲೆ ಸಿಕ್ಕಿರ್ತಕ್ಕಂಥದ್ದನ್ನು ನಾವು ಗಮನಿಸಿದಾಗ ಒಂಥರ ವಿಷಾದ ಅಂತ ಅನಿಸ್ತೈತೆ. ಈಗಲೂ ಕೂಡ ಈಗಲೂ ಕೂಡ ಆ ತಾರತಮ್ಯ ಭಾವ ಇವತ್ತಿಗೂ ಕೂಡ ಹೋಗಿಲ್ಲ. ಇಲ್ಲಿ ಅಧಿಕಾರಿಗಳು, ನೌಕರರು, ರಾಜಕಾರಣಿಗಳು, ಅವರ ಸೇವಕರು, ಆಮೇಲೆ ಮಠಮಾನ್ಯಗಳ ಅಧಿಪತಿಗಳು, ಆಮೇಲೆ ಅವರ ಭಕ್ತರು, ಆಮೇಲೆ ಮೇಲ್ವರ್ಗ, ಕೆಳವರ್ಗ, ಹೆಣ್ಣು ಗಂಡು, ದೊಡ್ಡವರು ಚಿಕ್ಕವರು, ಹೀಗೆ ಇದು ಹಣದ ದೃಷ್ಟಿಯಿಂದ ತಾರತಮ್ಯ, ಅಧಿಕಾರದ ದೃಷ್ಟಿಯಿಂದ ತಾರತಮ್ಯ, ಜಾತಿಯ ದೃಷ್ಟಿಯಿಂದ ತಾರತಮ್ಯ, ಹೀಗೆ ಹಲವಾರು ತಾರತಮ್ಯಗಳನ್ನು ಈ ದೇಶದಲ್ಲಿ ನಾವೆಲ್ಲ ಕಾಣ್ತಾ ಬರ್ತಿರ್ತಕ್ಕಂಥದ್ದು. ಆಗ ಹೇಳಿದ ಹಾಗೆಯೇ ಕೆಲವಷ್ಟು ಜನರಾದರೂ ಕೂಡ ಇದರ ವಿರುದ್ಧ ಪ್ರತಿಭಟನೆ ಮಾಡಿ ತಮ್ಮದೇ ಆಗಿರುವಂಥ ರೀತಿಯಲ್ಲಿ ಕೆಲವು ಸಾಹಿತ್ಯಿಕ ಪ್ರತಿಭಟನೆಗಳಾದವು, ಕೆಲವು ಚಳವಳಿಗಳ ಮೂಲಕ ಪ್ರತಿಭಟನೆಗಳಾದವು, ಕೆಲವು ಏನು ನೀತಿ ಸಂದೇಶಗಳ ಮೂಲಕ ಸಾತ್ವಿಕ ಪ್ರತಿಭಟನೆಗಳು ಪ್ರತಿಭಟನೆಗಳು ಕೂಡ ಈ ದೇಶದಲ್ಲಿ ಮಾಡಿರುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾಗ್ತೈತಿ. ಹಾಗೆಯೇ ಸಮಾಜದಲ್ಲಿ ಮೊದಲಿನಿಂದಲೂ ಬಡವರ, ಕೂಲಿಕಾರರ, ನಿರ್ಗತಿಕರ ಬಗ್ಗೆ ತಾರತಮ್ಯ ಧೋರಣೆ ಗೆದ್ದು ಕಾಣುತ್ತದೆ. ಉಳ್ಳವರು ದುರ್ಬಲರ ಶ್ರಮವನ್ನಾಗಲಿ ಪ್ರತಿಭೆಯನ್ನಾಗಲಿ ಗೌರವಿಸದೆ ಅವರ ಪರಿಶ್ರಮದಲ್ಲೇ ತಮ್ಮ ಬದುಕನ್ನು ಕಟ್ಟಿಕೊಳ್ಳಲು ಪ್ರಯತ್ನಿಸುತ್ತಿರುತ್ತಾರೆ. ಬಹುಶಃ ಪೀಠಿಕೆಯಾಗಿ ನಾವು ಇವುಗಳನ್ನು ನೋಡಿದಾಗ ಉಳ್ಳವರು ಅಂದರೆ ಶ್ರೀಮಂತರು ಈ ದುರ್ಬಲರ ಶ್ರಮವನ್ನು ನೋಡು, ಬಹುಶಃ ಇಲ್ಲಿ ಮಾನವೀಯತೆಯನ್ನು ಕೊಂಡುಕೊಳ್ತಕ್ಕಂಥವ್ರು ಅಂದರೆ ಇಲ್ಲೇ ಈ ಶ್ರೀಮಂತರು ದುರ್ಬಲರನ್ನು ಹಣದ ಆಮಿಷ ಒಡ್ಡಿ ಅಥವಾ ಆಹಾರದ ಆಮಿಷ ಒಡ್ಡಿ ಅಥವಾ ಅವರಿಗೆ ರಕ್ಷಣೆಯ ಆಮಿಷ ಒಡ್ಡಿ, ಈ ರೀತಿ ಆಮಿಷಗಳನ್ನು ಅವರ ಎದುರಿಗೆ ಚಾಚಿ ಅವರುಗಳನ್ನು ತಮ್ಮ ಬದುಕಿಗೆ ಪೂರಕವಾಗಿ ಶೋಷಣೆಯ ರೀತಿಯಲ್ಲಿ ಬಳಕೆ ಮಾಡ್ಕೊಳ್ತಕ್ಕಂಥದ್ದನ್ನು ನಾವೆಲ್ಲ ಕಾಣ್ತಾ ಇದ್ದೀವಿ. ಅದಕ್ಕೆ ಉಳ್ಳವರು ದುರ್ಬಲರ ಶ್ರಮವನ್ನಾಗಲಿ ಪ್ರತಿಭೆಯನ್ನಾಗಲಿ ಎಂದಿಗೂ ಕೂಡ ಗೌರವಿಸೋದಿಲ್ಲ, ಅವರ ಬೆವರಿಗೆ ಬೆಲೆ ಇಲ್ಲ.
ಜೀತ ಪದ್ಧತಿ, ಕಾರ್ಮಿಕ ಪದ್ಧತಿ, ಬಾಲಕಾರ್ಮಿಕ ಪದ್ಧತಿ, ಸಂಬಳ ಪದ್ಧತಿ, ಹೀಗೆ ಹಲವಾರು ಇಂಥ ಒಂದು ಶೋಷಣೆಯ ಕೆಲವಷ್ಟು ವಿಚಾರಗಳನ್ನು ನಾವಿಲ್ಲಿ ಗಮನಿಸಬೇಕಾಗ್ತೈತಿ. ಆಮೇಲೆ ಈ ಶ್ರೀಮಂತರು ಹಣಕ್ಕೆ ಪ್ರಾಧಾನ್ಯತೆಯನ್ನು ಕೊಟ್ಟಷ್ಟು ಅವರ ಪ್ರತಿಭೆಗೆ ಪ್ರಾಧಾನ್ಯತೆಯನ್ನು ಕೊಡೋದಿಲ್ಲ. ಅಂದರೆ ಆ ಪ್ರತಿಭೆಗೆ ಗೌರವ ಅಂತಕ್ಕಂಥದ್ದು ಸಿಗೋದಿಲ್ಲ. ಇವತ್ತು ನಾವೆಲ್ಲ ಗಮನಿಸಬೇಕಾಗ್ತೈತಿ. ಬಹುಶಃ ಈ ವಿಶ್ವ ಕಂಡಿರ್ತಕ್ಕಂಥ, ಈ ಜಗತ್ತು ಕಂಡಿರ್ತಕ್ಕಂಥ ಶ್ರೇಷ್ಠ ಪ್ರತಿಭಾನ್ವಿತ ಒಬ್ಬ ಮಹಾನ್ ವ್ಯಕ್ತಿ, ಮಹಾನ್ ಹೋರಾಟಗಾರ, ಮಾನವೀಯತಾವಾದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಲ್ಲಿ ಎಂತಹ ಪ್ರತಿಭೆ ಇತ್ತು ಅನ್ನೋದನ್ನು ಇವತ್ತು ವಿಶ್ವ ಕಂಡುಕೊಂಡಿರ್ತಕ್ಕಂಥದ್ದು. ಆದರೆ ಅಂತಹ ವ್ಯಕ್ತಿಗೆ ಇವತ್ತು ಈ ದೇಶದಲ್ಲಿ ಕೆಲವಷ್ಟು ಏನು ಸ್ವಾರ್ಥಗಳು ಅಥವಾ ಸಮಾಜಘಾತಕ ಶಕ್ತಿಗಳು ಅಥವಾ ಕುತಂತ್ರಿಗಳು ಅಥವಾ ಅಲ್ಪ ಬುದ್ಧಿ, ಅಲ್ಪ ಮತಿಹೀನರು ಅವರುಗಳು ಯಾವ ರೀತಿಯಾಗಿ ನಡೆದುಕೊಂಡ್ರು ಅನ್ನೋದನ್ನು ನಾವೆಲ್ಲ ಗಮನಿಸಿದಾಗ ಭಾಳ ವಿಷಾದ ಅನ್ನಿಸ್ತೈತೆ. ಯಾಕಂದರೆ ಈ ದೇಶದಲ್ಲಿ ಜಾತಿಗೆ ಪ್ರಾಧಾನ್ಯತೆ ಸಿಗ್ತೇ ವಿನಃ ಆತನ ಪ್ರತಿಭೆಗೆ ಪ್ರಾಧಾನ್ಯತೆ ಸಿಗಲಿಲ್ಲ. ಆ ಥರದ ಸಾಕಷ್ಟು ಅಂಶಗಳನ್ನು ನಾವು ಇತಿಹಾಸದುದ್ದಕ್ಕೂ ಗಮನಿಸ್ತಾ ಬಂದಿದ್ದೀವಿ. ಇರಲಿ. ಆಮೇಲೆ ಶೋಷಿತರ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ಹೇಗೆ ಪ್ರತಿರೋಧ ವ್ಯಕ್ತವಾಗುತ್ತದೆ ಎನ್ನುವುದು ಈ ಕಥೆಯಲ್ಲಿ ಅನಾವರಣಗೊಂಡಿದೆ. ಬಹುಶಃ ಮನುಷ್ಯನ ತಾಳ್ಮೆಗೂ ಒಂದು ಇತಿಮಿತಿ ಇರ್ತಕ್ಕಂಥದ್ದು. ಹೀಗಾಗಿ ಶೋಷಣೆಗೆ ಒಳಪಟ್ಟಿರ್ತಕ್ಕಂಥ ವ್ಯಕ್ತಿ ಸಹಿಸಿ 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 ಕೊನೆಗೆ ತನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ಆತ ಯಾವ ರೀತಿಯಾಗಿ ಸಿಡಿಲಿನಂತೆ ಆತ ಪ್ರತಿಭಟನೆ ಮಾಡ್ತಾನೆ ಅನ್ನುವಂಥದ್ದನ್ನು ನಾವೆಲ್ಲ ಗಮನಿಸಬೇಕಾಗ್ತೈತಿ. ಅಂಥದ್ದೇ ಒಂದು ಸನ್ನಿವೇಶ ಈ ಒಂದು ಸಣ್ಣ ಕಥೆಯಲ್ಲಿ, ಧಣಿಗಳ ಬೆಳ್ಳಿ ಲೋಟ ಅನ್ನುವಂಥ ಕಥೆಯಲ್ಲಿ ವ್ಯಕ್ತಗೊಂಡಿರೋದನ್ನು ನಾವು ಕಾಣ್ತೇವೆ. ಹೀಗೆ ಶೋಷಿತರ ಸ್ವಾಭಿಮಾನಕ್ಕೆ ಅಂದರೆ ಮನುಷ್ಯನಿಗೆ ಮುಖ್ಯವಾಗಿ ಸ್ವಾಭಿಮಾನ, ತನ್ನದೇ ಆಗಿರ್ತಕ್ಕಂಥ ಒಂದು ಅಭಿಮಾನ, ತನ್ನದ ಬಗ್ಗೆ ಇರತಕ್ಕಂಥ ಒಂದು ಗೌರವ, ಅದಕ್ಕೆ ಧಕ್ಕೆ ಆದಾಗ ಯಾವ ವ್ಯಕ್ತಿ ಆದರೂ ಕೂಡ ಅಲ್ಲಿ ಪ್ರತಿಭಟನೆ ಮಾಡಬೇಕಾಗ್ತದೆ, ಅದು ಅನಿವಾರ್ಯ ಕೂಡ ಆಗಿರ್ತದೆ. ಈ ರೀತಿಯಾಗಿ ತನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಆ ವ್ಯಕ್ತಿ ಯಾವ ರೀತಿಯಾಗಿ ಪ್ರತಿಭಟನೆ ಮಾಡ್ತಾನೆ ಅನ್ನುವಂಥದ್ದನ್ನು ಈ ಒಂದು ಕಥೆಯಲ್ಲಿ ನಾವು ಕಾಣ್ಬೋದು. ಮನುಷ್ಯನ ಭಾವನೆಗಳು ಹೊಳೆಗೂ ಇರುವಂತೆ ಹೊಳೆಯ ಪಾತ್ರವನ್ನು ಸಕ್ರಿಯವಾಗಿ ತಂದಿದ್ದಾರೆ. ಭಾಳ ಒಂದು ವಿಶೇಷವಾಗಿರ್ತಕ್ಕಂಥದ್ದು ಅಂತ ನಾನು ಪ್ರಾರಂಭದಲ್ಲಿ ಹೇಳಿದ್ದೆ. ಎಚ್ ನಾಗವೇಣಿಯವರ ಈ ಕಥೆಯಲ್ಲಿ ಹೊಳೆಗೂ ಕೂಡ ಒಂದು ಪಾತ್ರವನ್ನು ಕೊಟ್ಟಿರ್ತಕ್ಕಂಥದ್ದು, ಹೊಳೆಯೂ ಕೂಡ ಒಂದು ಪಾತ್ರವಾಗಿ ಬರತಕ್ಕಂಥದ್ದು. ನೋಡಿ, ನಿಸರ್ಗವಾಗಿರ್ತಕ್ಕಂಥ, ನಿಸರ್ಗದ ಅಂಗ ಭಾಗವಾಗಿರ್ತಕ್ಕಂಥ ಹೊಳೆಯನ್ನು ಒಂದು ಪಾತ್ರವಾಗಿ ಇಲ್ಲಿ ಸೃಷ್ಟಿ ಮಾಡ್ತಾರೆ.
ಹಾಗೆ ಕರಾವಳಿ ತೀರದ ಬಡವರ ಬದುಕು, ಆ ಕರಾವಳಿಯ ಆ ಸಾಮಾನ್ಯ ಜನಗಳ ಬದುಕು, ಸಾಮಾನ್ಯ ಜನಗಳು ಅನ್ನೋದಕ್ಕಿಂತ ಬಡವರ ಬದುಕು, ಆ ಬಡ ಜನಗಳ ಬದುಕು ಯಾವ ರೀತಿಯಾಗಿರ್ತೈತಿ ಅನ್ನುವಂಥದ್ದನ್ನು ಕಣ್ಣಿಗೆ ಕಟ್ಟುವ ರೀತಿಯೊಳಗೆ ಬಹುಶಃ ಚಿನ್ನಮ್ಮನ ಪಾತ್ರದ ಮೂಲಕ, ಚಿನ್ನಮ್ಮನ ಮಾತುಗಳ ಮೂಲಕ, ಆ ಕುದುಪನ ಮಾತಿನ ಮೂಲಕ, ಅವರ ಶ್ರಮದ ಮೂಲಕ ಆ ಇಡೀ ಪಾತ್ರಗಳು ಕರಾವಳಿಯ ಜನಗಳ ಚಿತ್ರಣವನ್ನು ನಮ್ಮ ಎದುರಿಗೆ ತಂದು ನಿಲ್ಲಿಸ್ತಕ್ಕಂಥದ್ದು. ಅವರ ಅಸಹಾಯಕತೆ ಹಾಗೂ ಆಡುಭಾಷೆಯ ಸೊಗಸು ಮನೋಜ್ಞವಾಗಿ ಕಥೆಯ ಉದ್ದಕ್ಕೂ ಗಮನ ಸೆಳೆಯುವಂಥದ್ದೇ. ಸಣ್ಣ ಕಥೆಯ ಮುಖ್ಯ ಲಕ್ಷಣವಾದ ಆಕರ್ಷಕ ಶೈಲಿ ಯಾರೂ ಊಹಿಸದ ಅಂತ್ಯ ಈ ಕಥೆಗೆ ಮೆರಗನ್ನು ತಂದಿದೆ. ಯಾರೂ ಊಹಿಸದ ಅಂತ್ಯ. ಬಹುಶಃ ರವಿ ಕಾಣದನ್ನು ಕವಿ ಕಂಡ ಅನ್ನುವಂಥ ಒಂದು ಮಾತು ಬರ್ತದಲ್ಲ, ಹಾಗೆಯೇ ಇಲ್ಲಿ ಸಾಹಿತಿಯಾಗಿರ್ತಕ್ಕಂಥವನು ಅಥವಾ ಸಾಹಿತಿಯಾಗಿರ್ತಕ್ಕಂಥವ್ರು ತಮ್ಮ ಆ ಸಾಹಿತ್ಯದ ಪ್ರಾರಂಭ ಮತ್ತು ಸಾಹಿತ್ಯದ ಅಂತ್ಯ ಯಾವ ರೀತಿ ಆಗಿರ್ತ ಆಗಿರ್ತೈತಿ ಅನ್ನುವಂಥದ್ದು ಕೂಡ ಒಮ್ಮೆ ಊಹೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲಿ ಕೂಡ ಅದೇ ರೀತಿಯಾಗಿರ್ತಕ್ಕಂಥ ಒಂದು ಅಂತ್ಯ ಈ ಕಥೆ ಕಾಣತಕ್ಕಂಥದ್ದು ಬಹಳ ವಿಶೇಷ. ಕರಾವಳಿಯ ಬದುಕಿನ ವಿವರಗಳೊಂದಿಗೆ ಈ ಕಥೆ ಹೃದಯಂಗಮವಾಗಿ ನಿರೂಪಿತವಾಗಿದೆ. ಸಾಮಾನ್ಯವಾಗಿ ಇಲ್ಲಿ ಆ ಕರಾವಳಿಯ ಬದುಕಿನ ಒಂದು ಏನು ಒಂದು ಚಿತ್ರಣವನ್ನು ನಾವು ಈ ಕಥೆಯಲ್ಲಿ ಕಾಣಬಹುದು. ಜೊತೆಗೆ ಬಹಳ ಹೃದಯಕ್ಕೆ ನಾಟುವ ರೀತಿಯೊಳಗೆ ಈ ಸರಳ ನಿರೂಪಣೆಯೊಳಗೆ ಕರಾವಳಿಯ ಭಾಷೆಯನ್ನು ಬಳಸಿ ಇಲ್ಲಿ ಲೇಖಕ ಹೇಳ್ತಕ್ಕಂಥದ್ದು ಒಂದು ರೀತಿ ಬಹಳ ಆಕರ್ಷಣೀಯ ಅಂತ. ಅಂದರೆ ಹಾಗೆಯೇ ನಾವು ಇಲ್ಲಿ ಇನ್ನೊಂದು ಗಮನಿಸ್ಬೋದು. ಇವತ್ತು ನಾವೆಲ್ಲ ಈ ಪ್ರಕೃತಿಯ ಮಧ್ಯದಲ್ಲಿ ಬೆಳೆದಿರ್ತಕ್ಕಂಥದ್ದು, ಮಾನವ ಈ ಪ್ರಕೃತಿಯ ಕೂಸಾಗಿರ್ತಕ್ಕಂಥವನು. ಪ್ರಕೃತಿಯ ಕೂಸಾಗಿರ್ತಕ್ಕಂಥ ಮನುಷ್ಯ ತನ್ನ ಬುದ್ಧಿವಂತಿಕೆಯಿಂದ, ತನ್ನ ನಾಗರಿಕತೆಯಿಂದ ಆತ ಈ ಪ್ರಕೃತಿಯ ಮೇಲೆ ಹಿಡಿತವನ್ನು ಸಾಧಿಸಲಿಕ್ಕೆ ಮಾಡ್ತಕ್ಕಂಥ ಒಂದು ಪ್ರಯತ್ನ. ಆ್ಯಕ್ಚುಲಿ ಅದು ವ್ಯರ್ಥ ಪ್ರಯತ್ನ, ಅದು ಪರಿಪೂರ್ಣ ಪ್ರಯತ್ನ ಅಲ್ಲ, ಒಂದು ವ್ಯರ್ಥ ಪ್ರಯತ್ನ. ಹೀಗಾಗಿ ಈ ಪ್ರಕೃತಿಯ ಮೇಲೆ ಮನುಷ್ಯ ತನ್ನ ಹಿಡಿತವನ್ನು ಸಾಧಿಸಲಿಕ್ಕೆ ಹೋದಾಗ ಆ ಪ್ರಕೃತಿ ಒಂದಿಲ್ಲ ಒಂದು ಸಂದರ್ಭದಲ್ಲಿ ಅದಕ್ಕೆ ಪ್ರತಿಕ್ರಿಯೆಯನ್ನು ಅದು ತೀಕ್ಷ್ಣವಾಗಿ ಕೊಟ್ಟೇ ಕೊಡ್ತೈತಿ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸ್ತೀವಿ. ಅಂದರೆ ಮನುಷ್ಯ ಯಾವತ್ತೂ ಪ್ರಕೃತಿಯ ಕೂಸು, ಪ್ರಕೃತಿಯನ್ನು ಮೆಟ್ಟು ನಿಲ್ಲಲಿಕ್ಕೆ ಆತನಿಗೆ ಸಾಧ್ಯ ಇಲ್ಲ. ಪ್ರಕೃತಿಯ ನಿಯಮವನ್ನು ಮನುಷ್ಯ ಪಾಲಿಸಬೇಕೇ ವಿನಃ ಮನುಷ್ಯನ ನಿಯಮಕ್ಕೆ ಪ್ರಕೃತಿ ಅನ್ವಯಿಸೋದಿಲ್ಲ, ಪ್ರಕೃತಿ ಬರೋದಿಲ್ಲ. ಹೀಗಾಗಿ ಪ್ರಕೃತಿಯ ನಿಯಮಕ್ಕೆ ಬದ್ಧನಾಗಿ ಈ ಪ್ರಕೃತಿಯ ಜೊತೆಗೆ ಹೊಂದಾಣಿಕೆಯಿಂದ ನಾವು ಸಾಮರಸ್ಯದ ಜೀವನವನ್ನು ಕಳೆಯಬೇಕೇ ವಿನಃ ಪ್ರಕೃತಿಯನ್ನು ಗೆಲ್ತೀನಿ ಅನ್ನುವಂಥದ್ದು ದುರಾಸೆ ಅಥವಾ ಪ್ರಕೃತಿಯನ್ನು ಮೆಟ್ಟಿ ನಿಲ್ತೀನಿ ಅನ್ನುವಂಥ ಒಂದು ಹುಂಬತನ, ಅವಿವೇಕತನ ಮನುಷ್ಯನನ್ನು ಖಂಡಿತ ಕೂಡ ಅದು ಉಳಿಸೋದಿಲ್ಲ ಅನ್ನೋದಕ್ಕೆ ಈ ಕಥೆಯಲ್ಲಿ ಆ ದಣಿ ಮತ್ತು ಹೊಳೆಯ ಮಧ್ಯೆ ನಡೀತಕ್ಕಂಥ ಸಂಘರ್ಷವನ್ನು ನಾವು ಗಮನಿಸ್ಬೋದು ಅಂತ.
ಹೀಗೆ ಒಟ್ಟಾರೆ ಏನಪ್ಪ ಅಂತಂದ್ರೆ ಮನುಷ್ಯ ಪ್ರಕೃತಿಯ ನಿಯಮಕ್ಕೆ ಬದ್ಧನಾಗಿರಬೇಕೇ ವಿನಃ ತನ್ನದೇ ಆಗಿರ್ತಕ್ಕಂಥ ನಿಯಮಗಳ ಮೂಲಕ ಪ್ರಕೃತಿಯ ಮೇಲೆ ಆತ ಸವಾರಿ ಮಾಡಬಾರ್ದು ಅನ್ನುವಂಥದ್ದನ್ನು ನಾವು ಈ ಕಥೆಯ ಮೂಲಕ ಅರ್ಥ ಮಾಡ್ಕೊಳ್ತೀವಿ. ಸರಿ, ಹಾಗಾದರೆ ಮುಂದಿನ ಅವಧಿಯಲ್ಲಿ ನಾವು ಈ ಕಥೆಯ ನೇರ ಪ್ರಾರಂಭದ ಮೂಲಕ ನಾವು ಇಲ್ಲಿ ಎಚ್ ನಾಗವೇಣಿಯವರು ಯಾವ ರೀತಿಯ ಈ ಥರದ ಒಂದು ಸಂಘರ್ಷವನ್ನು, ತಾರತಮ್ಯವನ್ನು ಹೇಳ್ಕೊಟ್ಟಿದ್ದಾರೆ ಅಂದರೆ ಅದರ ಒಂದು.